A one T V news ವೀಕ್ಷಕರಿಗೆ ಸ್ವಾಗತ. ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಅಂಬೇಡ್ಕರ್ ಜಯಂತಿ ಆಚರಣೆ. ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಅನ್ನದಾನ ಮಾಡುವುದರ ಮೂಲಕ ನಗರದ ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಣ್ಯರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು. ನಗರಸಭಾ ಸದಸ್ಯರಾದ ರೆಡ್ಡಪ್ಪ ಅವರು ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೆಂಕಟರೆಡ್ಡಿ, ರೆಡ್ಡಪ್ಪ, ಕೆ ಮಂಜುನಾಥ್, ದಾಬರ್ ಮಂಜು, ಜೋಗಿ ಶ್ರೀನಿವಾಸ್, ಅನ್ನಾರೆಡ್ಡಿ, ಬಾಬುರೆಡ್ಡಿ, ಶ್ರೀನಿವಾಸ್ ಮೇಸ್ತ್ರಿ, ಅಂಜಿ ನಾರಾಯಣಸ್ವಾಮಿ, ಮಂಜು, ಚಿಕ್ಕತಿಮ್ಮಯ್ಯ, ಮುನಿರಾಜು, ಸುನೀಲ್, ದಾನಮ್ಮ, ಬಾಲಚಂದ್ರ, ಅಟ್ಟೂರ್ ನಾರಾಯಣಸ್ವಾಮಿ, ಧನಲಕ್ಷ್ಮಿ ಸೇರಿದಂತೆ ಮತ್ತಿತರರು ಇದ್ದರು.
ವ್ಯವಸ್ಥೆ ಇದೆ, ಜಾತಿ ವ್ಯವಸ್ಥೆ ಇದೆ, ಅಸ್ಪೃಶ್ಯತೆ ಇದೆ, ಒಬ್ಬರನ್ನೊಬ್ಬರು ಮುಟ್ಕೋಬಾರ್ದು, ಒಬ್ಬರ ಮನೆ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಅಂಬೇಡ್ಕರ್ ಅವರನ್ನು ಮಾತಾಡ್ತಾ ಮಾತಾಡ್ತಾರೆ ಅಂತ ಹೇಳಿದಾಗ ಇಲ್ಲಿನ ವ್ಯವಸ್ಥೆ, ವರ್ಣಾಶ್ರಮ ಪದ್ಧತಿ ಏನಿದೆ, ಇಲ್ಲಿನ ಅಸ್ಪೃಶ್ಯತೆ ಪದ್ಧತಿ ಏನಿದೆ ಅಂತಕ್ಕಂಥದ್ದನ್ನ ಅವರು ಅವ್ರು ಹೇಳಿದ್ರು ಅಲ್ಲಿ ಭಾಷಣದಲ್ಲಿ. ಬೆಳಗಾಗುವಷ್ಟಲೇ ಇಡೀ ಲಂಡನ್, ಇಡೀ ಇಂಗ್ಲೆಂಡ್ ದೇಶದಲ್ಲಿ ಕೂಡ ಇದೆಲ್ಲ ಪ್ರಚಾರ ಆಯ್ತು ಪೇಪರ್ ಅಲ್ಲಿ. ಹೌದಾ, ಭಾರತ ದೇಶದಲ್ಲಿ ಈ ತರ ವ್ಯವಸ್ಥೆ ಇದೆ ಅಂತ ಎಲ್ಲ ಆಶ್ಚರ್ಯ ಆಯ್ತು. ಅಲ್ಲಿಂದ ಅಂಬೇಡ್ಕರ್ ಅವರನ್ನು ಗುರುತಿಸೋದಕ್ಕೆ ಸಾಧ್ಯ ಆಯಿತು. ಅವರನ್ನ ಅವರು ಸ್ವತಂತ್ರ ಪಾರ್ಟಿಯನ್ನು ಕಟ್ಟಿದ್ರು. ಆದ್ರೆ ಚುನಾವಣೆಯಲ್ಲಿ ಅವರನ್ನ ಸೋಲಿಸಿದ್ರು, ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರು. ಆನಂತರ ಸಾವಿರದ ಒಂಬೈನೂರ ನಲವತ್ತ ನಲವತ್ತ ಏಳರಲ್ಲಿ ಬಿಲ್ ಬಂತು. ಇದು ಜಾಸ್ತಿ ಅನಿಸುತ್ತೆ ಇದು ಎಲ್ಲ ವಿಚಾರ ಮೊಟಕುಗೊಳಿಸ್ತೇನೆ. ಹಿಂದೂ ಕೋಡ್ ಬಿಲ್, ಕಾನೂನು ಮಂತ್ರಿಯಾಗಿ ಹಿಂದೂ ಕೋಡ್ ಬಿಲ್ ಅನ್ನ ಪಾರ್ಲಿಮೆಂಟ್ ನಲ್ಲಿ ಪ್ರವೇಶ ಪ್ರವೇಶ ಇಡುವುದಕ್ಕೆ ಹೆಣ್ಮಕ್ಳು ನಿಮ್ಮಗಳ ಬಗ್ಗೆ, ಹೆಣ್ಣು ಮಕ್ಕಳ ಹಕ್ಕುಗಳ ಬಗ್ಗೆ ಬಹಳ ಹೋರಾಟ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಏನು ಹಿಂದೂ ಕೋಡ್ ಬಿಲ್ ಅನ್ನ ಪಾಸ್ ಮಾಡಬೇಕು ಪಾರ್ಲಿಮೆಂಟ್ ನಲ್ಲಿ ಅಂತಕ್ಕಂಥದ್ದು, ಆ ಬಿಲ್ ಅನ್ನ ಪಾಸ್ ಮಾಡಕ್ಕೆ ಇಟ್ರು. ಏನಿದೆ ಅದರಲ್ಲಿ ಹಿಂದೂ ಕೋಡ್ ಬಿಲ್ ಅಲ್ಲಿ? ಭಾರತೀಯ ಸಮಾಜದಲ್ಲಿ ಹೆಣ್ಣಿನ ಸ್ಥಾನಮಾನ, ಹೆಣ್ಣಿಗೆ ಸ್ಥಾನಮಾನ ಇಲ್ಲ, ಸಮಾನ ಅವಕಾಶ ಇಲ್ಲ, ಪುರುಷರಂತೆ ಮಹಿಳೆಯರು ಕೂಡ ಸಮಾನರು, ಸಮಾನ ಅವಕಾಶ ಕೊಡಬೇಕು. ಗಂಡನಿಂದ ಏನಾದರೂ ಕಿರುಕುಳಕ್ಕೆ ಒಳಗಾಗ್ತಾ ಇದ್ರೆ ಅವನು ತೊಂದರೆ ರೈಟ್, ಆಸ್ತಿಯಲ್ಲಿ ಹಕ್ಕು ಕೊಡಬೇಕು. ಹೆಣ್ಮಕ್ಳು ಡೆಲಿವರಿ ಆಗ್ತಾರೆ, ಡೆಲಿವರಿ ಆದ್ಮೇಲೆ ಅವ್ರಿಗೆ ಇಷ್ಟು ದಿವಸ ರಜೆ ಕೊಡಬೇಕು. ಹೆಣ್ಮಕ್ಳು ಇಷ್ಟೇ ಗಂಟೆಗಳ ಕಾಲ ಕೆಲಸ ಮಾಡಬೇಕು. ಹೆಂಗಸರು ಕೂಡ ಪುರುಷರಂತೆ ಸಮಾನವಾಗಿರ್ಬೇಕು ಅಂತ ಹೇಳಿದ್ರು.